ದೆವ್ವ ಅಂತ ಹೇಳ್ತಾರಲ್ಲ, ಆ ಥರದೊಂದು ಇನ್ಸಿಡೆಂಟ್ ನಾವು ಕಾಡಲ್ಲಾಗುತ್ತೆ. ಆವಾಗಲೂ ಅಷ್ಟೇ, ನನ್ನ ಹೆಂಡ್ತಿದು ಅಣ್ಣ ಈ ಥರ ದೆವ್ವದ ಮರ ಅಂತ, ಅದು ನನಗೆ ಗೊತ್ತಿಲ್ಲ ಸರ್ ಇದು ದೆವ್ವದ ಮರ ಅಂತ, ಈಗ ಅವ್ರಿಗೆಲ್ಲ ಗೊತ್ತಿತ್ತು. ಆನೆ ಸೌಂಡ್ ಸಖತ್ತಾಯ್ತದೆ, ಆ ಕಡೆ ಈ ಕಡೆ ನೋಡ್ಕೊಳ್ಳಿ ಅಂದೆ ನಾನು. ಇವನು ಇನ್ನೊಬ್ರು ಇದ್ರಲ್ಲ ಕಾಳಣ್ಣ ಅಂತ ಹೇಳ್ಬಿಟ್ಟು, ಅವರು ನಗ್ತಾ ಇರೋದು. ಅವರಿಗೆ ಈ ಇನ್ಸಿಡೆಂಟ್ ಗೊತ್ತು, ಇಲ್ಲಿ ಒಂದು ದೆವ್ವ ಎಲ್ಲ ಕಾಟ ಕೊಡ್ತದೆ ಅನ್ನೋದು. ನನಗೆ ಅದು ಗೊತ್ತಿಲ್ಲ. ದೆವ್ವಗೂ ನಮ್ಮ ಜೊತೆಲಿ ಚೆನ್ನಾಗಿ ತಿನ್ನಕ್ಕೆ ಆಸೆ ಇದೆ ಅಂತ ತಿನ್ನಲೇ ಬಿಡು ಅಂತ, ಅದು ನಮ್ಮ ಪಾಲಲ್ಲಿ ತಿಂತದೆ ತಿನ್ನಲಿ ಬಿಡಿ ಅಂತ. ಹಾಂ ಸರ್, ಇದು ಪಾಸಿಟಿವ್ ಆಗಿರ್ಬೇಕಾದ್ರೆ ನೆಗೆಟಿವ್ ಯಾಕಿಲ್ಲ ಅಂತ ನಾವು ಯೋಚನೆ ಮಾಡೋದು. ಅಬಕಾರಿ ಅವ್ರ ಕಾಟಕ್ಕೆ ಈ ಕಳ್ಳಬಟ್ಟಿ ಸರಾಯಿ ಮಾಡೋರು ಏನು ಮಾಡ್ತಾರೆ, ಕೊಳೆ ಹಾಕೋದನ್ನ ಕಾಡಲ್ಲಿ ಹಾಕ್ತಾರೆ. ಒಂದು 30-40 ದಿವಸ ಮಡಗಬೇಕಲ್ಲ ಸರ್ ಕೊಳೆ, ಮನೇಲಿ ಮಡಗೋಕ್ಕಾಗಲ್ಲ.
ಹೌದು,
ಅದನ್ನೇನು ಮಾಡೋದು, ಕಾಡಲ್ಲಿ ಗುಂಡಿ ತೆಗೆದ್ಬಿಟ್ಟು ಅಲ್ಲಿ ಊತ ಹಾಕ್ಬಿಡೋರು. ಈ ಆನೆಗಳಿಗೆ ಹಬ್ಬಾಗ ಅದು ಎಣ್ಣೆ ಅನ್ನೋಕ್ಕಿಂತ ಸರ್ ಈ ಕೊಳೆ ಹಾಕ್ತೀವಲ್ಲ, ಇದು ನಾವು ಮಾಮೂಲಿ ಎಣ್ಣೆಗಾದ್ರೆ ಎಲ್ಲ ಬಾರನ್ನು ಹೊಡೆದು ಬಿಡ್ಬೇಕು, ಅದು ಆಗಲ್ಲ.
ಆಗೋದಿಲ್ಲ.
ಇದು ಏನಂದ್ರೆ ಈ ಕೊಳೆ ಹಾಕಿರ್ತಾರಲ್ಲ, ಈ ಕೊಳೆ ಹಾಕಿರೋದು ಬೆಲ್ಲ, ಭತ್ತ, ಇಂಥ ಹಣ್ಣು ಹಂಪ್ಲಗಳೆಲ್ಲ ಕೊಳೆ ಹಾಕಿರ್ತಾರೆ.
ಎಂಡ ತರ
ಈ ವಾಸನೆ ಬಹಳ ಕ್ಲೀನಾಗಿ ಬರ್ತದೆ. ಈ ಆನೆಗಳಿಗೆ ಈ ವಾಸನೆ ಬಹಳ ಅಟ್ರಾಕ್ಷನ್. ಅದು ರೌಂಡ್ ಹಾಕೋದಷ್ಟೇ,
ಅಂದ್ರೆ ಅದು ಗೊತ್ತು, ಇದು ಮೇಲ್ ಕೂತ್ಕೊಂಡಿದಾರತ್ತೆ.
ಮರದ ರೌಂಡ್ ಆಗ್ತದೆ. ಕಾರಣ ಏನಂದ್ರೆ ಅದು ಹಿಟ್ಟು ತಿನ್ಬೇಕು, ಜೇನು ಹಿಟ್ಟು.
ಆ
ಜೇನು ಹಿಟ್ಟು ತಿನ್ನಕ್ಕೆ ಅದು ಜೇನಲ್ಲಿ ಹಿಟ್ಟು ಬರ್ತದೆ.
ಜೇನು ಇದು ತುಪ್ಪ ಬೇಡ ಅದಕ್ಕೆ,
ತುಪ್ಪ ಕುಡ್ದಾಕ್ಬಿಡ್ತದೆ. ತುಪ್ಪ ಸಿಕ್ಕಿದ್ರೆ ನಮ್ಮ ಮನೆ ಬರಲ್ಲ, ತುಪ್ಪ ದಾರಿಲಿ ಮಡಗಿನ ಅದ ತುಪ್ಪ ಮುಟ್ಟಿಲ್ಲ ಅದು.
ಅದ್ ನೆನಪಿಲ್ಲ ಅದಕ್ಕೆ ನೋಡು.
ಅದು ಇಲ್ಲ, ಅದು ಇಲ್ಲಿ ಏನಾದ್ರು ಬೀಳುತ್ತೆ, ಮೇಲಿಂದ ಬೀಳುತ್ತೆ, ಎಸಿತಾರೆ ನಮ್ಮವ್ರು ಪಾಪ ಕೆಲವರೆಲ್ಲ. ಆನೆ ಬಂದಾಗ ತುಪ್ಪ ಇದು ತುಪ್ಪದ ಇದರಲ್ಲಿ ಇದಿರ್ತದೆ, ಅದನ್ನು ಎಸ್ದು ಬಿಡ್ತಾರೆ, ತಿಂದ್ಕೊಂಡು ಹೋಗ್ಲಿ ಸಾಯ್ಲಿ ಅಂತ. ಅದು ಆಸೆ ಪಟ್ಟು ಬಂದಿರ್ತವೆ. ಆಮೇಲೆ ನಮ್ಮ ಜನದ ಪ್ರತೀತಿ ಇದೆ, ಕಾಡಲ್ಲಿ ಏನಾದರೂ ಹಂಗೆ ಹೋಗಿ ಯಾವ್ದಾದ್ರು ಪ್ರಾಣಿ ಬರ್ತಾಯಿದ್ದಾರೆ, ನಮ್ಮ ತಾತ ಮುತ್ತಾತದಿರು ಅದು ತಿನ್ನಕ್ಕೆ ಬರ್ತಾಯಿದ್ದಾರೆ, ಆಸೆ ಪಟ್ಟು ಬರ್ತಾ ಇದ್ದಾರೆ, ಆನೆ ಥರ ಬರ್ತಾ ಇದ್ದಾರೆ, ಏನೋ ಒಂದು ಪ್ರಾಣಿ ಥರ ಬರ್ತಾ ಇದ್ದಾರೆ, ಆ ಥರ ಒಂದು. ಆವಾಗ ಏನು ಮಾಡ್ತಾರೆ ಅಂದರೆ, ನನಗೆ ಒಂದು ಇನ್ಸಿಡೆಂಟ್ ಸರ್, ಈಗ ಈ ದೆವ್ವ ಅಂತ ಹೇಳ್ತಾರಲ್ಲ, ಆ ಥರದ ಒಂದು ಇನ್ಸಿಡೆಂಟ್ ನಾವು ಕಾಡಲ್ಲಾಗುತ್ತೆ. ಆವಾಗಲೂ ಅಷ್ಟೇ, ನನ್ನ ಹೆಂಡ್ತಿದು ಅಣ್ಣ ಈ ಥರ ದೆವ್ವದ ಮರ ಅಂತ, ಅದು ನನಗೆ ಗೊತ್ತಿಲ್ಲ ಸರ್ ಇದು ದೆವ್ವದ ಮರ ಅಂತ, ಈಗ ಅವ್ರಿಗೆಲ್ಲ ಗೊತ್ತಿತ್ತು, ಇದು ದೆವ್ವದ ಮರ, ಇಲ್ಲದ್ರಲ್ಲಿ ದೆವ್ವ ಇರ್ತದೆ, ಇದು ಜೇನು ಕುಯ್ಯಕ್ಕೆ ಬಿಡಲ್ಲ ಇಲ್ಲಿ ಅಂತ. ಇದು ನನಗೆ ಗೊತ್ತಿಲ್ಲ ವಿಷಯ. ನಾವು ಇರೋದೇ 3 ಜನ, ಇಬ್ಬರು ಮರದ ಮೇಲೆ ಕೆಲಸ ಮಾಡಬೇಕು, ಒಬ್ಬ ಒಂದು 4-5 ಜನ ಇರ್ಬೇಕು ಕೆಳಗಡೆ. ನಮ್ಮ ಪ್ರಕಾರ ಒಂದು 4-5 ಜನ ಇರ್ತೀವಿ, ಬಟ್ ನಾವು 3 ಜನ ಹೋಗಿದ್ರಿಂದ ನಾನು ಒಬ್ಬನೇ ಕೆಳಗಡೆ ಇರಬೇಕು. ನನಗೆ ಒಂದು ಅನುಭವ ಆಗ್ತದೆ. ನಾನು ಸಾಮಾನ್ಯವಾಗಿ ಮರದ ಕೆಳಗೆ ಹೋದ ತಕ್ಷಣ ನಾವು ಬೆಂಕಿ ಹಚ್ಬಿಡ್ತೀವಿ. ಬೆಂಕಿ ಸಣ್ಣದಾಗಿ, ದೊಡ್ಡದಾಗಿ ಹಚ್ಚಲ್ಲ, ಸಣ್ಣದಾಗಿ ಬೆಂಕಿ ಹಚ್ಕೊಳ್ತೀವಿ, ಯಾವ್ದಾದ್ರು ಪ್ರಾಣಿ ಬಂದರೆ ಸೇಫ್ಗೆ. ಅಷ್ಟೊತ್ತಿಗೆ ನಾನು ಬೆಂಕಿ ಊದ್ತಾ ಕೂತಿದ್ದೀನಿ. ಇವರಿಬ್ಬರು ನಮ್ಮಲ್ಲಿ ಇದೆ ಸ್ವಲ್ಪ, ಕೆಲವರೆಲ್ಲ ಈ ಬಿಡಿ ಸೇದ್ಕೊಂಡು ಸುಧಾರಿಸ್ಬಿಟ್ಟು ಹತ್ತೋದು, ನೀರು ಗೀರು ಕುಡ್ಕೊಂಡು ಬಿಡಿ ಸೇದೋದು. ಅದಕ್ಕೆ ಇವರಿಬ್ಬರು ಬಿಡಿ ನಮ್ಮ ಬಾವ ಅವ್ರು ಕುಡಿಯಲ್ಲ, ಇನ್ನೊಬ್ಬರ ಜೊತೆಲಿದ್ದರು ಅವ್ರು ತೀರೋಗಿದ್ದಾರೆ ಪಾಪ, ಅವರು ಬಿಡಿ ಸೇದ್ಕೊಂಡ್ರು. ಬಿಡಿ ಸೇದ್ಮೇಲೆ ಸ್ವಲ್ಪ ಸಪೋರ್ಟ್ ಮಾಡೋಕ್ಕೆ ಹತ್ತಿದ್ದಾರೆ. ನನ್ನ ಪಕ್ಕದಲ್ಲಿ ಒಂದು ಕೆಮ್ಮಿನ ಸೌಂಡ್ ಆಗ್ತದೆ. ನನ್ನ ಕೆಮ್ಮಿದ್ರು, ಯಾರೋ ಕೆಮ್ಮಿದ್ರು, ಕೆಮ್ಮಿನ ಸೌಂಡ್ ಆಯಿತು.
ಕೆಮ್ಮಿಂದು
ಬಟ್ ನನಗೆ ಈ ಇದಿಲ್ಲ, ಇದು ದೆವ್ವನೋ ಅದು ಇದು ನನಗೆ ಆ ಥರದ್ದು ಇಲ್ಲ.
ಎಂತಿಲ್ಲ
ನಾನು ನನ್ನ ಪಾಡಿಗೆ ನಾನು ಬೆಂಕಿ ಹಚ್ಕೊಂಡಿದ್ದೆ. ಒಂದು 2-3 ಸತಿ ಕೆಮ್ಮಿ ಸೌಂಡ್ ಆಯಿತು. ಮತ್ತು ನಾನು ಅಲ್ಲಿಗೆ ಅವ್ರಿಗೆ ಹೇಳಿದ್ರು, ಪಾತ್ರೆ ಕಟ್ಕೊಡು ಮೇಲೆ, ಅಲ್ಲ ಇದು ಫಸ್ಟು ಒತ್ತೆ ಕಟ್ಕೊಡು ಅಂದರು. ಒತ್ತೆ ಕಟ್ಟಿ ಕಳಿಸಿದೆ, ಒತ್ತೆ ಹೋಯ್ತು.
ಅಂದ್ರೆ ಏನ್ ಒತ್ತೆ ಅಂದ್ರೆ?
ಒತ್ತೆ ಅಂದರೆ ಜೇನು ಹುಳ ಹೊಡೆಯೋಕ್ಕೆ, ಜೇನು ಹುಳನ ಓಡ್ಸೋಕ್ಕೆ, ಅದೇ ಒತ್ತೆ ಅಂತ ಇದು ಕಟ್ಕೊಂಡಿರ್ತೀವಿ, ಒಣಗಿದ ಕಡ್ಡಿಗಳು ಕೊಟ್ಟು ಸಣ್ಣ ಸಣ್ಣ ಕಡ್ಡಿಗಳು ಕಟ್ಕೊಂಡಿರ್ತೀವಿ, ಅದ್ರ ಸುತ್ತ ಸೊಪ್ಪು ಹಾಕಿರ್ತೀವಿ, ಅದಕ್ಕೆ ಹೊಗೆ ಆಡೋಕ್ಕೆ.
ಹಾ, ಸ್ವಲ್ಪ ಅದು ಬೆಂಕಿ ಹೊಗೆ.
ಒತ್ತೆ ಕಟ್ಕೊಂಡಂದ್ರೆ ಒತ್ತೆ ನಾನು ಹಚ್ಬಿಟ್ಟು ಒತ್ತೆ ಕಳಿಸಿದೆ, ಒತ್ತೆ ಹೋಯ್ತು. ಈ ಮಧ್ಯದಲ್ಲಿದ್ದ ವ್ಯಕ್ತಿ ಮಧ್ಯದಲ್ಲಿದ್ದರು, ನಾನು ಕೆಳಗಡೆ. ಅದು ಏನಾಗುತ್ತೆ ಅಂದರೆ ಹಳ್ಳಕ್ಕೆ ಹೋಗ್ತದೆ. ಮೇಲಿಂದ ನಾವು ಜೇನ್ ಬಿಡ್ತಾರಲ್ಲ ಸರ್, ಇದು ಜೇನ್ನ ಕಿತ್ಬಿಟ್ಟು ಅದು ಹಳ್ಳಕ್ಕೆ ಹೋಗ್ತದೆ. ಅದನ್ನು ಎಳ್ಕೋಬೇಕಾದ್ರೆ ಈಗಿದೆ ಉದ್ದದ ಕಡ್ಡಿ ಮಾಡ್ಕೊಂಡು ಹಿಂಗೆ ಎಳ್ಕೋಬೇಕು. ನನಗೆ ಅದೆಲ್ಲ ಸ್ವಲ್ಪ ಒಂದು ಕಡ್ಡಿ ನಾನು ಒಂದು ತೊಗೊಂಡು ಗಾಡಲ್ಲಿ ಏನು ತೊಂದರೆ ಇಲ್ಲ, ಪಕ್ಕದಲ್ಲೇ ನೋಡಿ ಅದೆಲ್ಲ ಕಡ್ಡಿ ಕಟ್ಕೊಂಡು ಅದನ್ನು ಎಳ್ಕೊಂಡು ಎಳ್ಕೊಂಡು ಮಾಡ್ತಿದ್ದೆ. ಸ್ವಲ್ಪ ಹೊತ್ತಿಗೆ ನನಗೆ ಈ ಆನೆ ಸೌಂಡ್ ಶುರು ಆಯಿತು. ಏನು ನನ್ನ ಪಕ್ಕದಲ್ಲಿ ಆನೆ ಬಂದಂಗೆ. ಆಗ ನಾನು ಹೇಳಿದೆ, ಇದು ಇದು ಗಂಟೆ ಸೌಂಡು, ಚೈನ್ ಸೌಂಡ್ ಬರ್ತಾ ಇದೆ. ಆಗ ಇದು ಸಾಕಿದ್ದಾನೆ. ಆಗ ನನಗೆ ಅಷ್ಟು ಭಯ ಇಲ್ಲ, ಸಾಕಿದ್ದಾನೆ, ಇಲ್ಲಿ ಇಲ್ಲ ಈ ಕಡೆ ಬಿಟ್ಬಿಟ್ಟವ್ರೆ ಅಂತ. ಆಗ ಇಷ್ಟು ದೂರ ಸಾಕಿದ್ದಾನೆ ಬರಲ್ವಲ್ಲ ಅಂತ ಒಂದು ಮನಸ್ಸು.
ಹ್ಮ್.
ಇವರಿಬ್ಬರು ಮೇಲೆ ಇದ್ದಾರೆ.
ಇದು ರಾತ್ರಿ ಎಷ್ಟು ಗಂಟೆಗೆ?
ರಾತ್ರಿ ಒಂದು 2:30 3 ಗಂಟೆ ಬೆಳಗಿನ ಜಾವ. ಸರಿ, ನಾನು ತಗೊಬಂದೆ, ಒಂದು ಸತಿ ಹಿಂಡ್ದೆ, ತುಪ್ಪ ಹಿಂಡ್ಬಿಟ್ಟು ಮತ್ತೆ ಕಳಿಸ್ಬೇಕು ಪಾತ್ರೆ. ಇನ್ನೂ ತುಪ್ಪ ಇದೆ ಅಂದರೆ ಮತ್ತೆ ಪಾತ್ರೆ ವಾಪಸ್ ಕಳಿಸ್ಬೇಕು. ಆ ಥರ ಇನ್ನೊಂದು 2 ಸತಿ ಬಿಟ್ಟು ಕಳಿಸ್ದೆ, ಬಂತು ತುಪ್ಪ ಎಲ್ಲ ಓಕೆ. ನಮಗೆ ಹೊರಕ್ಕೆ 3 ಜನಕ್ಕೆ ಎಷ್ಟು ಅಷ್ಟು ಆಯಿತು. ಇವ್ರು ಹೇಳಿದ್ರು, ಎಲ್ಲ ಹೇಳಿದ್ರು, ಬಂದರು. ಆನೆ ಸೌಂಡ್ ಸಖತ್ತಾಯ್ತದೆ, ಆ ಕಡೆ ಈ ಕಡೆ ನೋಡ್ಕೊಳ್ಳಿ ಅಂದೆ ನಾನು. ಇವನು ಇನ್ನೊಬ್ರು ಇದ್ರಲ್ಲ ಕಾಳಣ್ಣ ಅಂತ ಹೇಳ್ಬಿಟ್ಟು, ಅವರು ನಗ್ತಾ ಇರೋದು. ಅವರಿಗೆ ಈ ಇನ್ಸಿಡೆಂಟ್ ಗೊತ್ತು, ಇಲ್ಲಿ ಒಂದು ದೆವ್ವ ಎಲ್ಲ ಕಾಟ ಕೊಡ್ತದೆ ಅನ್ನೋದು. ನನಗೆ ಅದು ಗೊತ್ತಿಲ್ಲ ಹಾಗೆಲ್ಲ.
ಹ್ಮ್.
ಆಮೇಲೆ ಅವರು ನಮ್ಮ ಭಾಷೆಯಲ್ಲಿ ಸ್ವಲ್ಪ ಎಲ್ಲ ಮಾತಾಡ್ತಾರಲ್ಲ, ಹಾಗೆ ನೀ ಅದಕ್ಕೆ ಅಂಜಬೇಡ, ನಿನ್ನ ಜ್ಞಾನ ಮಾಡೋಕ್ಕೆ ನಾನು ಮಾಡಿಟ್ಟು ಹೋಗ್ತೀನಿ ಅಂದರೆ ತುಪ್ಪ ತಿನ್ನಕ್ಕೆ ಬಂದಿದ್ಯಾ, ನಿನಗೆ ನಾನು ಆ ತುಪ್ಪ ಇಟ್ಬಿಟ್ಟೆ ನಾನು ಹೋಗೋದು, ನಾ ತಿನ್ನಲ್ಲ ಫಸ್ಟು, ನಿನಗೆ ಫಸ್ಟ್ ಮಡಗೋದು, ನಿನಗೆ ಮಡಗ್ಬಿಟ್ಟು ಹೋಗ್ತೀನಿ, ಏನು ಅದಕ್ಕೆ ಯಾಕೆ ನೀ ಆನೆ ಹಂಗೆ ಬರೋದು, ನೀ ಕೆಮ್ಮದು ಎಲ್ಲ ಮಾಡೋದು ತಿರುಗ್ತಿದೆ, ನೀ ಅದಕ್ಕೆ ಕೆಮ್ಮ ಬೇಡ, ನೀ ಆನೆ ಹಂಗೇನು ಬರಬೇಡ, ನಾನು ನಿನಗೆ ಮಡಗ್ಬಿಟ್ಟೆ ಹೋಗೋದು ಅಂತ ಇವರು ಮಾತಾಡ್ಕೊಂಡು ಮಿಕ್ಕಿದ ಕೆಲಸ ಎಲ್ಲ ಹಿಂಡೋದು ಪಂಡದೆಲ್ಲ ಮಿಕ್ಕಿದೆಲ್ಲ ಬಂತಲ್ಲ, ಹಿಂಡೋದು ಪಂಡ ಮಾಡಿ ನಮಗೆಲ್ಲ ಎತ್ಕೊಂಡೋಗಿ ಒಂದು ಸ್ವಲ್ಪ ಅದು ಹೇಳಿದ್ರು, ಈ ಬೆಳಗ್ಗೆ ಆಗೋಯ್ತು, ಇನ್ನು ಮರದ ಕೆಳಗಡೆ ಇರೋದು ಬೇಡ. ಇದು ಏನಾಗುತ್ತೆ ಅಂದರೆ ಇದು ಹುಳಗಳಿರ್ತಲ್ಲ ಸರ್, ರಾತ್ರಿ ಗೊತ್ತಾಗಲ್ಲ, ಅದಕ್ಕೆ ನಾವು ಕತ್ಲೆಯಲ್ಲಿ ಹೊಡೆಯೋದು.
ಅದಕ್ಕೆ ರಾತ್ರಿ ಗೊತ್ತಾಗೋದಿಲ್ಲ.
ಅದಕ್ಕೆ ಕತ್ಲೆಯಲ್ಲಿ
ಓ, ಅಂದ್ರೆ ಜೇನನ್ನ ಯಾವಾಗ ತೆಗಿಬೇಕಿದ್ರು ರಾತ್ರಿ ಅಷ್ಟೇನೆ, ಹಗಲಿಲ್ಲ.
ರಾತ್ರಿ ಹಾಂ ಅದು ಆಗಲಿಲ್ಲ. ಅದೇನು ಗೊತ್ತಾ, ಹುಳ ಹೊಡೆದು ಬಿಡ್ತಾರಲ್ಲ ಸರ್, ಹುಳ ಹೊಡೆದ ತಕ್ಷಣ ಕೆಳಗಡೆ ಬಂದ್ಬಿಡ್ತದೆ, ಅಲ್ಲಿ ಹುಳ ಇರಲ್ಲ. ಆಗ ಇದು ಇವನಿಗೆ ಯಾರು ಜೇನು ಇದು ಮಾಡ್ತಾನಲ್ಲ, ಅಳಿಯಕ್ಕೆ ಹೋಗಿರ್ತಾನಲ್ಲ, ಅವನಿಗೆ ಯಾವ ತೊಂದರೆ ಆಗಲ್ಲ.
ಹಗಲಾದ್ರೆ ಅದು ಗೊತ್ತಾಗುತ್ತೆ,
ಆಗಲ್ಲ ಆದರೆ ಸಾರ್ ಮುಟ್ಟಕ್ಕಾಗುತ್ತಾ, ಬಂದ್ಬಿಡ್ತದೆ.
ಸತ್ತೇ ಹೋಗ್ಬಿಡ್ತಾನ ಮನುಷ್ಯ.
ಆಮೇಲೆ ನನಗೆ ಕಡ್ದಿದ್ದು ಕಡ್ದೇ ಕಡಿತದೆ, ಒಂದು 4-5 ಹುಳ ಎಲ್ಲ ಕಡಿತಿರ್ತದೆ. ನಾವೀಗ ಹೋಗ್ತೀವಿ, ಮರದ ಇದು ತರಬೇಕು, ಪಾತ್ರೆ ತರಬೇಕು, ಪಾತ್ರೆ ಮೇಲಿಂದ ಬಿಡ್ತಾರೆ, ಅವ್ರಿಗೆ ಹಗ್ಗ ಕರೆಕ್ಟಾಗಿ ಕೊಡಬೇಕು. ಹಗ್ಗದಲ್ಲಿ ಹೆಚ್ಚು ಕಮ್ಮಿ ಆದರೂ ಮೇಲಿಂದ ಕೆಳಗೆ ಮಾಡ್ತಾರೆ ಅವರು.
ಪಾಪ. ಹಾ,
ಕೈ ಸುತ್ತಕೊಂಡು ಇದಕ್ಕೆ ಸುತ್ತಕೊಂಡು ಮರಕ್ಕೆ ಸುತ್ತಕೊಂಡು ಹಗ್ಗ ಬಿಡ್ತಾರೆ. ಅಲ್ಲಿ ಏನಾರು ನಾವು ಎಳೆಯೋದ್ರಲ್ಲಿ ವ್ಯತ್ಯಾಸ ಆಗ್ಬಿಟ್ರೆ ಅವನು ಬಂದ್ಬಿಡ್ತಾನೆ ಮೇಲಿಂದ. ಅವೆಲ್ಲ ಸೂಕ್ಷ್ಮವಾಗಿ ನೋಡ್ಕೋಬೇಕು ನಾವು.
ಕೈಗೇನ್ ಅವನು ಆ ಬಟ್ಟೆ ಕಟ್ಕೊಂಡಿರ್ತಾನೆ
ಇಲ್ಲ, ಈ ಹಗ್ಗ ಇರುತ್ತಲ್ಲ ಸರ್, ಈ ಹತ್ತುವಾಗಲೇ ಹಗ್ಗ ತೊಗೊಂಡೋಗ್ಬೇಕು ಅವನು ಮೇಲೆ. ಅದಕ್ಕೆ ಅವನಿಗೆ ಸ್ವಲ್ಪ ನಾವು ಎಲ್ಲದರಲ್ಲೂ ಸಿಗೋ ಪಾಲಲ್ಲಿ ಅವನಿಗೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ, ಮೇಲೆ ಲೀಡ್ರು ಮತ್ತು ಅವ್ರಿಗೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ.
ಜಾಸ್ತಿ ಮೇಲೆ ಹೋದವ್ರು ಲೀಡ್ರು.
ನಾವು 10 ಜನ ಒಂಥರ ತೊಗೊಂಡ್ರೆ 12 ಜನ ಅವರಿಬ್ಬರಿಗೆ ಹತ್ತಿದ್ರೆ ಅವರಿಗೆ ಒಂದೆರಡು ಜನ ಜಾಸ್ತಿ ಕೊಡ್ತೀವಿ. ಆ ಥರ ಎಲ್ಲ ಇದೆ ನಮ್ಮಲ್ಲೆಲ್ಲ. ಅದು ಯಾರೂ ಇದು ಮಾಡಲ್ಲ.
ಇವ್ರು ಅಂತಾನೆ ಇದ್ರು, ಆಮೇಲೆ ನಿನ್ ಪಾಲ್ ಕೊಡ್ತಾರೆ, ಪಾಲ್ ಕೊಡ್ದೆ.
ಹ್ಞೂ, ಆಮೇಲೆ ಒಂದು ಸ್ವಲ್ಪ ದೂರ ಹೋಗಿ ಒಂದು 300 ಮೀಟ್ರ್ 400 ಮೀಟ್ರ್ ಹೋಗ್ಬಿಟ್ಟು ಹೇಳುವ ಎಲೆ ತಗೋಬಾ ಅಂತ ಹೇಳಿದ್ರು ನನಗೆ. ಹೋಗಿ ಎಲೆ ತಂದೆ. ಅದೆಲ್ಲ ಒಂಥರ ನಮ್ಮಲ್ಲಿ ಚೊಟ್ಟೆ ಕಟ್ಟೋದಂತೀವಿ, ದೊನ್ನೆ ಥರ ಮಾಡಿ ಈ ಥರ ಎಲ್ಲ ಕಟ್ಟಿ ಅದಕ್ಕೆ ತುಪ್ಪ ಹಾಕಿ ಸ್ವಲ್ಪ ಜೇನು ಮರಿ ಕಟ್ ಮಾಡಿ ಮಡಿಗೆ, ಈಗ ತಿನ್ನು, ನಾವು ಇನ್ನೇನು ಹೋಯ್ತೀವಿ, ನಾವು ಬರ್ತೀವಿ, ನಿನಗೆ ನಾವು ಮೋಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಇವರು ಕರ್ಕೊಬಂದು ಆಮೇಲೆ ನನಗೆ ಎಷ್ಟು ದೂರ ಈ ದಾರಿ ನಮ್ಮ ಮನೆಗೆ ದಾರಿ ಸಿಗ್ತದಲ್ಲ ಆವಾಗ ಹೇಳ್ತಾರೆ, ಆ ಮರಲ್ಲಿ ಯಾವಾಗಲೂ ಹಿಂಗೆ ನೀ ಬೇರೆ ಯಾರನ್ನು ಕರ್ಕೊಂಬಂದ್ರೆ ನೀ ಯಾರ ಜೊತೆ ಬಂದ್ರೂ ಮನಸ್ಸಲ್ಲಿ ಮಾಡ್ಕೋ, ಈ ಥರ ಏನು ತೊಂದರೆ ಕೊಡಲ್ಲ, ಸೌಂಡ್ ಮಾಡ್ತಾ ಇರ್ತದೆ ಅದು ತುಪ್ಪಕ್ಕೋಸ್ಕರ, ಅದು ಸ್ವಲ್ಪ ತುಪ್ಪ ತಿನ್ನೋ ಗಾಳಿ ಇಲ್ಲಿದೆ, ದೆವ್ವ ಇಲ್ಲಿದೆ, ಆ ಜೇನು ತುಪ್ಪ ತಿನ್ನೋ ದೆವ್ವ ಇಲ್ಲಿದೆ, ಅದಕ್ಕೆ ಸ್ವಲ್ಪ ತುಪ್ಪ ಬೇಕು, ಅದಕ್ಕೆ ಅದು ಹಂಗೆಲ್ಲ ಆಟ ಆಡೋದು.
ಹ್ಮ್ ಜೇನುತುಪ್ಪ.
ಆನೆ ಇಲ್ಲಿಗೆ ಎಲ್ಲಿ ಬರ್ತದೆ, ಸಾಕಿದಾನೆ ಇಲ್ಲಿಗೆ ಬರಲ್ಲ, ನಿನಗಲ್ಲ ನನಗೂ ಕೇಳಿಸ್ತಾ ಇತ್ತು ಸೌಂಡು, ನಿನಗೆ ಭಯ ಆಗುತ್ತೆ, ನೀನೊಬ್ಬನೇ ಕೆಳಗಡಿದೆಯಲ್ಲ ಭಯ ಪಟ್ಬಿಡ್ತೀನಿ ಅಂತ ನಾನು ನಿನಗೆ ಹೇಳಲಿಲ್ಲ ಅಂತ ಹೇಳಿದ್ರು. ಬಿಡೋಣ ಅತ್ತ ಇನ್ನೇನು ಮಾಡೋದು ಪಾಪ, ದೆವ್ವಾಗು ನಮ್ಮ ಜೊತೆಲಿ ಚೆನ್ನಾಗಿ ತಿನ್ನೋಕೆ ಆಸೆ ಇದೆ ಅಂತ ತಿನ್ನಲೇ ಬಿಡು ಅಂತ, ಅದು ನಮ್ಮ ಪಾಲಲ್ಲಿ ತಿಂತದೆ ತಿನ್ನಲಿ ಬಿಡಿ ಅಂತ.
ಅಂದ್ರೆ ಆ ತರದ ಆತ್ಮಗಳು ಇದಾವಿಲ್ಲಿ.
ಹಾಂ ಸರ್, ಇದು ಪಾಸಿಟಿವ್ ಆಗಿರ್ಬೇಕಾದ್ರೆ ನೆಗೆಟಿವ್ ಯಾಕಿಲ್ಲ ಅಂತ ನಾವು ಯೋಚನೆ ಮಾಡಬೇಕು.
ಹ್ಮ್
ನಮ್ಮಲ್ಲಿ ಆ ಥರ ಇದೆ. ಈಗ ನಾವು ಜನ್ಮ ರಥಕ್ಕಿಂತ ಮುಂಚೆ ಎಲ್ಲ ದೇವ್ರುಗಳನ್ನ ನೆನೆಸ್ಕೊಳ್ತೀವಿ, ಕಾಡಲ್ಲಿರೋ ದೇವ್ರುಗಳನ್ನ, ಅವ್ರ ಪಾಲುಗಳನ್ನ ನೆನೆಸ್ಕೊಳ್ತೀವಿ, ನಿಮ್ಮ ಪಾಲು ಏನು ನಾವು ಕೊಡ್ತೀವಿ ಅಂತ.
ಹ್ಮ್ ಏನ್ ಕಾಡಲ್ಲ ಅಂದ್ರೆ ಏನು ದೇವ್ರ?
ಈಗ ಸರ್, ಇದು ನಾವು ಇದನ್ನು ಬಳ್ಳೆಗದ್ದೆ ಏರಿಯಾ ಅಂತೀವಿ ನಾವು. ಈಗ ನಾವು ಕೂತಿರೋದು ಬಳ್ಳೆಗದ್ದೆ ಏರಿಯಾ.
ಹ್ಮ್
ಇಲ್ಲಿ ಬಾಸು ಬಳ್ಳೆಗದ್ದೆ ಒಡ್ತಿ ಅಂತ ಹೇಳಿದ್ವಿ ನಾವು, ಕೂಳಿ ಮರ ಒಡೆಯ ಅಂತೀವಿ ನಮ್ಮ ಇಲ್ಲಿಗೆ. ಇವ್ರದ್ದೊಂದು ಪಾಲು ನಾವು ಯಜಮಾನರು ಕೊಡ್ತೀವಿ, ನಮ್ಮ ಆಡಿ ಯಜಮಾನರು ಇರ್ತಾರೆ, ಅವ್ರಿಗೊಂದು ಪಾಲು ಕೊಡ್ತೀವಿ ನಾವು. ನಾವು ಜೇನ್ಗೆ ಹೋಗಿದ್ದು, ಜೇನ್ದು ಫಸ್ಟು ಮೊದಲನೇ ಕಾಣಿಕೆ ನಿಮ್ಮದು, ಆ ಥರ ಒಂದು ಅವ್ರ ಪಾಲು ಅವ್ರಿಗೆ ನಾವು ಕೊಟ್ಬಿಡ್ಬೇಕು.
ಅವ್ರಿಗೆ ಎಷ್ಟು ವಯಸ್ಸಾಗಿದೆ ಈಗ?
ಚಿಕ್ಕವನು, ನಮ್ಗಿಂತ ಚಿಕ್ಕ ಹುಡುಗ ಸರ್, ತಂದೆ ತೀರೋದ್ರು.
ಹಾ
ಈಗ ಮಗನ ಅದು ನಮ್ಮ ಪದ್ಧತಿಲಿ ಆ ಮನೆಯವರು ಯಾರು ಆಗಬೇಕು. ಹಾಂ ಹೌದು ಸರ್, ಆ ಥರ ಇರ್ತಾರೆ ಅವರು, ಆಗಿರ್ತಾರೆ.
ಹಾ
ಹಾಂ ಒಬ್ಬರೇ ಸರ್, ಒಬ್ಬರೇ ಯಜಮಾನ್. ಇಲ್ಲಿ ಅವ್ರು ಹೇಳಿದ್ದೆ ಫೈನಲ್. ಇಲ್ಲ ಇಲ್ಲ ಆ ಥರ ಇಲ್ಲ. ಮತ್ತು ಈಗೆಲ್ಲ ಹೋಯ್ತು, ಕಮ್ಮಿ ಆಯ್ತಾ ಬಂತದು.
ಆ ಪವರ್ ಕಮ್ಮಿ ಆಯ್ತು ಈಗ.
ಯಾಕೆಂದರೆ ಆ ಪವರ್ ಕಮ್ಮಿ ಆಯಿತು. ಯಾಕೆಂದರೆ ಆ ಪವರ್ಗೆ ವ್ಯಾಲ್ಯೂ ಇಲ್ಲದೆ ಮಾಡ್ಕೊಂಡಿದ್ದು ಅವ್ರುಗಳೇ.
ಹ್ಮ್
ಯಾಕಂದ್ರೆ ನಾವು ಒಂದು ಮಾತು ಹೇಳಿದ್ರೆ ಸತ್ಯವಾಗಿರ್ಬೇಕು.
ಹ್ಮ್ ಹ್ಮ್
ಆಮೇಲೆ ಕೆಲವ್ರಿಗೆ ಗೊತ್ತಾ, ನಂದು ನಡೀತದೆ ಅಂದ್ಬಿಟ್ಟು ಏನೋ ಮಾತಾಡೋದು, ಅವೆಲ್ಲ ಏನಾಗುತ್ತೆ ಅಂದರೆ ಕಿತ್ತೋಗೋಂಥದ್ದು ಪದ್ಧತಿ ಆಗೋಯ್ತು.
ಹ್ಮ್
ಮೊದಲೆಲ್ಲ ಈಗ ನಮಗೆ ಒಂದು ಮಾಂಸ ಸಿಗ್ತಾನೆ ಕಾಡಲ್ಲಿ, 12 ಕುಟುಂಬ ಇದ್ದರೆ ನಾವು 12 ಕುಟುಂಬನ ಹಂಚ್ಕೊಳ್ತಿದ್ದೋ.
ಹ್ಮ್
ಕಾಡಲ್ಲಿ ಏನಾದ್ರು ಸಿಗ್ತಾ ಕಾಡು ಮಾಂಸ ಸಿಕ್ಕಿದಾಗ ನಮ್ಮದು ಈಗ ಆಡಿಲಿ 15 ಕುಟುಂಬ ನಾವಿದ್ವಿ ಹಿಂದೆ.
ಕಾಡು ಮಾಂಸ ಹಿಂದೆ
ಅಂದರೆ ಈಗ ಒಂದು 20 ವರ್ಷದ ಹಿಂದೆ, 20-25 ವರ್ಷದ ಹಿಂದೆ ನಾನು ಚಿಕ್ಕವನಾಗಿರ್ಬೇಕಾದ್ರೆ ನಾನು ನೋಡಿದ್ದು ಇದೆಲ್ಲ ಹಿಂದೆ ಎಲ್ಲ. ಆಮೇಲೆ ಈಗ ಒಂದು 40 ವರ್ಷದಿಂದ ನಮ್ಮಲ್ಲಿ ಕುಡುಕರೇ ಇರಲಿಲ್ಲ, ಯಾರು ಕುಡಿತಿರ್ಲಿಲ್ಲ. ನಮ್ಮ ಆಡಿಲಿ ಯಾರೂ ಕುಡುಕರು ಇಲ್ಲ, ಕುಡಿತಾನೂ ಇರಲಿಲ್ಲ. ಈಗ ಕುಡಿತಿದ್ದ ಮನೆಯೇ ಇಲ್ಲ. ಅದು ಹೆಂಗೆ ಆಗಿದೆ?
ಇಲ್ಲಿ ಆನೆಗಳು ಕುಡಿತಾವೆ ಹೇಗಿದು? ಇದು ಕುಡುಕಾನೆಗಳಿದ್ವ?
ಅಲ್ಲಲ್ಲ, ಆನೆ ಸಾಮಾನ್ಯ ಕುಡಿತೇವೆ ಸರ್.
ಅದೇ ಬಟ್ಟಿ ಸರಾಯಿ ಮಾಡೋದಿದ್ರೆ ಒಡೆದು ಕುಡಿಯುತ್ತದೆ.
ಅದು ವಾಸನೆ ಬಂದರೆ ಅದಕ್ಕೆ ಒಳ್ಳೆ ಟೇಸ್ಟ್ ಅದು.
ಹಾ
ಅದು ಹೆಂಗೆ ಅಂದರೆ ನಮಗೆ ಮೃಷ್ಟಾನ ಇಟ್ಬಿಟ್ಟು ನನಗೆ ನನ್ನ ಫೇವರೇಟ್ ಫುಡ್ಡು ಇದು, ಹೆಂಗಾರು ಮಾಡಿ ತಿಂದ್ಬಿಡ್ಬೇಕಂತಲ್ಲ ಆ ಥರ. ಅದಕ್ಕೆ ಈ ಎಂಡ ಎಣ್ಣೆ ಇದೆಲ್ಲ.
ಅಲ್ಲ, ನಾನು ಕೇಳುದು, ಇಲ್ಲಿ ಯಾವತ್ತು ಬಟ್ಟಿ ಸರಾಯಿ ಎಲ್ಲ ಮಾಡ್ತಿರ್ಲಿಲ್ಲ ಎಲ್ಲಿಯೂ?
ಇಲ್ಲ ಸರ್, ಇಲ್ಲಿ ನಮ್ಮ ಕೇರಳ ಭಾಗದಲ್ಲೆಲ್ಲ ಮಾಡ್ತಾರಲ್ಲ ಸರ್, ಇಲ್ಲೆಲ್ಲ ಆಗ್ತದೆ. ನಮಗೆ ಅದು ಗೊತ್ತು, ನಾವು ಇನ್ಸಿಡೆಂಟಲ್ಲಿ ನೋಡಿದ್ವಿ ನಾವು. ಅದು ಗಡಿ ಭಾಗ ಈಗ ಸ್ವಲ್ಪ ಎಲ್ಲ ಕಮ್ಮಿ ಆಯಿತು.
ಬಟ್ ಅಲ್ಲಿ ಆನೆಗಳು ಕುಡಿತಾ ಇದ್ವಲ್ಲ ಏನಾದ್ರು?
ಓ ಖಂಡಿತ ಸರ್. ಒಂದು ಆನೆ ನಮ್ಮ ಮಚ್ಚೂರು ಇದರ ಹತ್ರ ಬಂದು ಬಿದ್ದೋಗಿತ್ತು ಟಾಯ್ಲೆಟ್ಗೆ. ಇದು ಬಟ್ಟಿ ಸಾರಾಯಿಗೆ ಹೋಗಿ ದಾರಿಲಿ ಟಾಯ್ಲೆಟ್ ಗುಂಡಿ ಇತ್ತಲ್ಲ, ಅದಕ್ಕೆ ಮೆಟ್ಬಿಟ್ಟು ಅಲ್ಲೇ ಬಿದ್ದೋಗಿತ್ತು.
ಕುಡ್ದು?
ಇಲ್ಲ, ಕುಡ್ದಿರ್ಲಿಲ್ಲ, ಕುಡಿಯೋಕೆ ಹೋಯ್ತಿದ್ದು.
ಅಂದ್ರೆ ಸಜ್ಜೆ ಆದ್ಕೊಳ್ಳಿ ಕುಡಿಲಿಕ್ಕೆ ಹೋಗ್ತಾವ?
ಹಾಂ, ಅದು ಈ ವಾಸನೆ ಬಂದ್ಬಿಟ್ರೆ ಇದೆಲ್ಲ ಹೆಂಗಿದೆ ಅಂದರೆ ಸರ್, ಇದು ಹಿಂಗೆ ಈ ಅಬಕಾರಿಯವ್ರ ಕಾಟಕ್ಕೆ ಈ ಕಳ್ಳಬಟ್ಟಿ ಸಾರಾಯಿ ಮಾಡೋರು ಏನು ಮಾಡ್ತಾರೆ, ಕೊಳೆ ಹಾಕೋದನ್ನ ಕಾಡಲ್ಲಿ ಹಾಕ್ತಾರೆ. ಒಂದು 30-40 ದಿವಸ ಮಡಗಬೇಕಲ್ಲ ಸರ್ ಕೊಳೆ, ಮನೇಲಿ ಮಡಗೋಕ್ಕಾಗಲ್ಲ.
ಹೌದು,
ಅದನ್ನೇನು ಮಾಡೋದು, ಕಾಡಲ್ಲಿ ಗುಂಡಿ ತೆಗೆದ್ಬಿಟ್ಟು ಅಲ್ಲಿ ಊತ ಹಾಕ್ಬಿಡೋರು. ಈ ಆನೆಗಳಿಗೆ ಹಬ್ಬಾಗ ಈ ವಾಸನೆ, ಕೊಳತ ಮೇಲೆ ವಾಸನೆ ಬರುತ್ತಲ್ಲ ಸರ್, ಭತ್ತದ್ದು ಬೆಲ್ಲ ಎಲ್ಲ ಹಾಕೋದಲ್ಲ ಸರ್, ಇದು ಎಂಥ ಟೇಸ್ಟ್ ಇರ್ತದೆ ಅದಕ್ಕೆ. ಆ ಕೊಳೆ ನೀರು ಕುಡಿದ್ರೆ ಅದು ಆನೆದು, ಇದು ಅದು ಯಾವ ಆನೆ ಆದರೂ ಕುಡೀತದೆ.
ಅದಕ್ಕೆ ಎಲ್ಲಿ ಎಣ್ಣೆ ಇದೆ ಅಂತ ಗೊತ್ತಿರುತ್ತೆ, ಗೊತ್ತಾಗುತ್ತೆ ವಾಸನೆ.
ಹಾಂ, ವಾಸನೆ ಹೋಗಿ ಅದು ಆ ಕೊಳೆ ಹಾಕಿರೋ ಜಾಗಕ್ಕೆ ನೆಟ್ಟಿಗೆ ಹೋಗ್ತದೆ. ಹೋಗಿ ಅದು ರಂಪ ಮಾಡೋದು, ಇದು ಮಾಡೋದು. ಅಲ್ಲ ಮೇಲೆ ಅಲ್ಲೆಲ್ಲ ಏನಂತಾರೆ, ಈ ಕೊಳೆ ಹಾಕಿರೋ ಕಾವಲು ಕಾಯ್ಕೊಬಿಡ್ತಾರೆ ಕೆಲವು ಜಾಗದಲ್ಲಿ, ಬಿಡಲ್ಲ ಆನೆಗಳು ಬಂದರೆ. ಸ್ವಲ್ಪ ಸುತ್ತಮುತ್ತ ನೋಡ್ಕೊಂಡು ಅವರು ಅಲ್ಲೇ ಎಲ್ಲ ಇದ್ಕೊಂಡು ಅದು ನೋಡ್ಕೋತಾರೆ. ಆ ಥರ ಎಲ್ಲ ಇದೆ. ಅಂದರೆ ಈಗ ಅದೆಲ್ಲ ಇಲ್ಲ. ಹಾಂ, ಎಣ್ಣೆ ಒಡೆಯಕ್ಕೆ ಹೋಗೋದಂತಲ್ಲ, ಈ ಕೊಳೆ ವಾಸನೆಗೆ ಕೊಳೆ ಹಾಕಿರ್ತಾರಲ್ಲ ಸರ್, ಸಿಕ್ಕಿದ್ರೆ ಕುಡಿತವೆ.
ಅದು ಆಮೇಲೆ ಕುಡಿತಾವೆ. ಕುಡಿದ ಮೇಲೆ ಹೇಗಿರ್ತವೆ ಅದು?
ನನಗೇನು ಅಂತ ಇದು ಕಾಣಿಸ್ತಾ ಇಲ್ಲ ಸರ್, ವ್ಯತ್ಯಾಸ ಏನು ಕಾಣಿಸ್ತಾ ಇಲ್ಲ. ಸಾಮಾನ್ಯವಾಗಿ ಆನೆನೇ ಅದಕ್ಕೆ ಒಂದು 2 ಕ್ವಾರ್ಟರ್ ಏನೋ 3 ಕ್ವಾರ್ಟರ್ನ ಹಾಕೋರು, ಬ್ರೆಡ್ಡಲ್ಲಿ ಹಾಕಿ ಹಾಕಿ ಕೊಡೋರು, ಚೆನ್ನಾಗಿರ್ತಿತ್ತು.
ಸಾಕಾಗುತ್ತ ಅಷ್ಟು?
ಅಲ್ಲ, ಅದಕ್ಕೆ ಅದ್ರ ಕೆಪಾಸಿಟಿಗೆ ಡಾಕ್ಟ್ರ್ ಹೇಳಿದಷ್ಟು ಕೊಡೋರಲ್ಲ.
ಹಾ, ಡಾಕ್ಟರ್ ಹೇಳವ್ರ?
ಹಾಂ, ಡಾಕ್ಟ್ರು ಅದೆಲ್ಲ ನೋಡ್ತಾರೆ, ಅಲ್ಲ ಎಷ್ಟು ಕೊಡಬೇಕು ಏನು ಕೊಡಬೇಕು.
ಯಾಕದು?
ಅದು ಈ ದಸರಾ ಟೈಮಲ್ಲಿ ಕೊಡ್ತಾರೆ ಸರ್. ಮತ್ತು ಇಲ್ಲೆಲ್ಲ ಕೊಟ್ಟರೆ ನೋಡಿಲ್ಲ ನಾನು, ದಸರಾ ಟೈಮಲ್ಲೆಲ್ಲ ಕೊಟ್ಟಿದ್ದು ನೋಡಿದ್ದೀನಿ. ಆ ಹಿಂದೆ ಈಗ ಕೊಡ್ತಾರಿಲ್ಲ, ನಾನು ನೋಡಿಲ್ಲ
ಇದೇ ರೀತಿ ಒಂದು ಬಲರಾಮ್ ಅಂತ ಆನೆ ಇತ್ತಲ್ಲ, ಅದೇನ್ ಸರ್ ಕತೆ ಅದರದ್ದು?
ಸರ್. ಅದು ಹೇಗೆ ಅಂದರೆ ಈಗ ಅದರದ್ದು ಒಂದು ಕಥೆನೇ ಇದೆ. ಈ ಹಾಸನ ನೀವು ಹೇಳಿದ್ರಿ ಸರ್, ಹಾಸನ ಸಕಲೇಶ್ಪುರ ಕಡೆ ಎಲ್ಲ ಸ್ವಲ್ಪ ಆನೆಗಳ ಕಾಟ ಜಾಸ್ತಿ ಅಂತ.
ಬೇಲೂರು.
ಕಾರಣ ಈ ಕಳ್ಬಟ್ಟಿ ಇದೆಯಲ್ಲ ಸರ್, ಈ ಕೊಳೆ ಹಾಕ್ತೀವಿ ಕಳ್ಬಟ್ಟಿಗೆ, ಈ ಕೊಳೆ ವಾಸನೆ ಬಂದರೆ ಆನೆಗಳೆಲ್ಲ ಹೋಗ್ತದೆ. ಇವತ್ತು ನಾವು ದಾಳಿ ಮಾಡೋದು ನೂರಾರು ಕತೆಗಳು ಹೇಳ್ಬೋದು, ಬಟ್ ದಾಳಿಗೆ ನಿಖರವಾದ ಕಾರಣಗಳು ಹುಡುಕೋ ಹೋದಾಗ ಸಾಮಾನ್ಯವಾಗಿ ಇವ್ರು ಇರ್ತಾರಲ್ಲ ಸರ್, ಪರಿಣಿತ ವೈದ್ಯರು ಆನೆಗೆ, ಅವ್ರುಗಳಿಗೆ ಇದು ಗೊತ್ತಿರ್ತದೆ ಸಾಮಾನ್ಯವಾಗಿ. ಈಗ ಬಲರಾಮನ ವಿಷಯ ತೊಗೊಳ್ಳಿ ಸರ್, ಬಲರಾಮ ಕುಡ್ಕ, ಯಾರಿಗೂ ಗೊತ್ತಿಲ್ಲ ಅದು. ಅದು ಮನೆಗಳನ್ನ ಲೂಟಿ ಮಾಡ್ತಿರ್ತದೆ, ತೋಟಗಳನ್ನ ಲೂಟಿ ಮಾಡ್ತಿರ್ತದೆ. ಅದನ್ನ ಹಿಡಿತಾರೆ. ಹಿಡ್ದಾದ್ಮೇಲೆ ಅದು ಒಂದು ಥರ ಏನೋ ಮಂಕು ಬರುತ್ತೆ ಅದಕ್ಕೆ. ಹಿಡ್ದಾದ್ಮೇಲೆ ಕುಡಿಯೋಕ್ಕೆ ಅದು ಫ್ರೀ ಆಗಿದ್ದಾಗ ಹೋಗ್ತಿತ್ತು, ಎಲ್ಲೋ ಅದು ವಾಸನೆ ಕಂಡು ಹಿಡ್ಕೊತು ಕುಡ್ಕೊಬತ್ತಿತ್ತು. ಬಟ್ ಅದಾದಮೇಲೆ ಇದು ಈ ಆನೆಯವರು ಹಿಡ್ಕೊಂಡ್ಮೇಲೆ, ಆನೆಯನ್ನು ಕಾರ್ಯಾಚರಣೆಯಲ್ಲಿ ಇದನ್ನು ಹಿಡ್ಕೊ ಬಂದಮೇಲೆ ಇದಕ್ಕೆ ಎಣ್ಣೆಯದು ವಿಷಯ ಗೊತ್ತಿಲ್ಲ. ಬಟ್ ಯಾರೋ ಒಂದು ವ್ಯಕ್ತಿ ಮೂಲಕವಾಗಿ ಡಾಕ್ಟರ್ಗೆ, ಚಿಟಿಯಪ್ಪ ಡಾಕ್ಟರ್ಗೆ ವಿಷಯ ಗೊತ್ತಾಗ್ತದೆ. ಏನು ಯಾಕೆ ಇದು ಮಂಕಾಗಿದೆ ಆನೆ ಅನ್ನೋದೆಲ್ಲ ವಿಷಯ ಗೊತ್ತಾದ ಮೇಲೆ ಇವ್ರು ಏನು ಮಾಡ್ತಾರೆ ಅಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಮತ್ತೆ ಈ ರಮ್ಮನ್ನ ಕೊಡೋಕೆ ಶುರು ಮಾಡ್ತಾರೆ, ಬ್ರೆಡ್ಡಲ್ಲಿ ಹಾಕ್ಬಿಟ್ಟು. ಅದು ನಾನು ನೋಡಿದೆ, ಯಾಕಂದರೆ ನಾನು ಈ ರಮ್ ಎಲ್ಲ ಕೊಡಿಸೋದು ನೋಡಿದ್ದೀನಿ. ಬಟ್ ಈಗ ಏನಾಗ್ತಂದರೆ ಈ ಆನೆಗೆ ಚಿಟಿಯಪ್ಪ ಡಾಕ್ಟ್ರು ಕೊಡೋಕೆ ಶುರು ಮಾಡ್ತಾರೆ, ಬ್ರೆಡ್ಡಲ್ಲಿ ರಮ್ ಕೊಟ್ಟು. ಅದೇನು ಮಾಡ್ತಾರೆ, ಸ್ವಲ್ಪ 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 ಕಡಿಮೆ ಮಾಡ್ತಾ ಬಂದು ಕ್ಲಿಯರ್ ಮಾಡಿದ್ದಾರೆ ಅವರು. ಬಟ್ ಡಾಕ್ಟ್ರಿಗೆ ಆ ಥರ ಅರ್ಥ ಆಯ್ತಲ್ಲ ಸರ್, ಅದು ಬರಬೇಕು ಕೆಲಸ. ಏನೋ ಮಂಕಾಗಿದೆ, ಒಂದು ಇಂಜೆಕ್ಷನ್ ಕೊಟ್ಬಿಡೋಣ ಚುರುಕಾಗ್ಬಿಡ್ಲಿ ಅನ್ನೋಕ್ಕಿಂತ ನಿಖರ ಕಾರಣಗಳನ್ನ ಹುಡುಕಿ ನಿಖರವಾದ ಕಾರಣ, ಈ ಕಾರಣಕ್ಕೆ ಇದು ಮಂಕಾಗಿದೆ ಅನ್ನೋದು ತಿಳ್ಕೊಂಡು ಮಾಡ್ತಾರಲ್ಲ, ಆವಾಗ ಸಕ್ಸಸ್ ಆಗುತ್ತೆ ಸರ್. ಇದು ಅದು ಎಣ್ಣೆ ಅನ್ನೋಕ್ಕಿಂತ ಸರ್, ಈ ಕೊಳೆ ಹಾಕ್ತೀವಲ್ಲ, ಇದು ನಾವು ಮಾಮೂಲಿ ಎಣ್ಣೆಗಾದ್ರೆ ಎಲ್ಲ ಬಾರ್ನು ಹೊಡೆದು ಬಿಡ್ಬೇಕು, ಅದು ಆಗಲ್ಲ.
ಆಗೋದಿಲ್ಲ,
ಇದು ಏನಂದ್ರೆ ಈ ಕೊಳೆ ಹಾಕಿರ್ತಾರಲ್ಲ, ಈ ಕೊಳೆ ಹಾಕಿರೋದು ಬೆಲ್ಲ, ಭತ್ತ, ಇಂಥ ಹಣ್ಣು ಹಂಪ್ಲಗಳೆಲ್ಲ ಕೊಳೆ ಹಾಕಿರ್ತಾರೆ.
ಎಂಡ ತರ
ಈ ವಾಸನೆ ಬಹಳ ಕ್ಲೀನಾಗಿ ಬರ್ತದೆ. ಈ ಆನೆಗಳಿಗೆ ಈ ವಾಸನೆ ಬಹಳ ಅಟ್ರಾಕ್ಷನ್. ಅದಕ್ಕೆ ನಮ್ಮ ಇದು ನೆಟ್ಟಿಗೆ ಹೋಗ್ತದೆ, ನುಗ್ತದೆ, ಹೊಡಿತದೆ, ಕುಡಿತದೆ, ಬರ್ತದೆ.
ಸ್ಮೆಲ್ ಸೆನ್ಸ್ ಜಾಸ್ತಿ ಅದಕ್ಕೆ. ಕಿಕ್ಕಿರುತ್ತೆ ಅದು.
ಹಾಂ ಸರ್, ಕಿಕ್ಕೇರ್ದೆ ಮತ್ತೆ ಅದು ಅಲ್ಲ.
ಅಲ್ಲ ಕೇಳಿದ್ದಾರೆ,
ನನಗೇನಂದ್ರೆ ಅದು ಇಷ್ಟಕ್ಕೆ ಕಿಕ್ಕೆ ಇರ್ತದೆ ನನಗೆ ಗೊತ್ತಿಲ್ಲ ಸರ್. ಇಷ್ಟು ಕ್ವಾರ್ಟರ್ ಕುಡಿದ ಮೇಲೆ ನಮಗೆ ಒಂದು 90 ಒಂದು ಕ್ವಾರ್ಟರ್ ಬಿದ್ದ ಮೇಲೆ ನಾವು ಕಿಕ್ಕೆ ಇರ್ತದೆ, ಒಂದು 4 ಮಾತು ಚೇಂಜ್ ಆಯ್ತದೆ, ಇಲ್ಲ ಯಾರ ಮೇಲೆ ಜಗಳ ಬೀಳ್ತೀವಿ ಆ ಥರದ.
ನಾವು ಕುಡಿದ್ರೆ ಕಿಕ್ಕಿರುತ್ತೆ ಅದು.
ಬಟ್ ಆನೆಗಳದು ನಾನು ಇಲ್ಲಿ ತನಕ ನೋಡಿಲ್ಲ. ಆನೆಯಿಂದ ನಾವು ಕೂಡ ನಾವು ನೆನೆಸ್ಕೋಬೇಕು ಸರ್. ಇವತ್ತು ನಾವು ಒಂದು ತುತ್ತು ಅನ್ನನ ನೋಡಿದ್ದೀವಿ ಫಸ್ಟ್ ಟೈಮು, ಅಕ್ಕಿ ಇಲ್ಲಿ ಅನ್ನ ಆಗ್ತಂತ ನೋಡಿದ್ರೆ ಅದು ಕಾರಣ ಆನೆ.
ಅಲ್ಲ, ಹಾಗಾದ್ರೆ
ಯಾಕಂದ್ರೆ ನಮ್ಮಲ್ಲೇ ನಾಲ್ಕು ಇಂಚ ಇದು ಬಾರ್ ಮಾಡಿಬಿಟ್ಟಿದ್ದಾರೆ, ಇದ್ಯಾವುದು ಉಳಿತಿರ್ಲಿಲ್ಲ.
ಹಿಂದ್ಗಡೆ ಇದಾವೆ.
ನಾನು ಹಂಗೆ ದೇವ್ರೆ ನೀವು ಏನು ಕರೆಕ್ಟಾಗಿ ಆನೆಗೆ ಏನೋ ಸ್ವಲ್ಪ ಬುದ್ಧಿ ಕೊಟ್ಬಿಟ್ಟು ಬಾಟ್ಲಿ ಹೊಡ್ಕೊಂಡು ಕುಡಿಯಂಗೆ ಮಾಡ್ಬಿಡಪ್ಪ ಅಂತ. ಅಲ್ಲಿ ಯಾವ್ದು ಬಾರ್ಗಳೇ ಇರಬಾರ್ದು. ಆನೆಗಳೇ ಶುರು ಮಾಡ್ಬಿಟ್ರೆ ಮನುಷ್ಯನಿಗೆ ಬೆಕ್ ಸಿಗೋದಿಲ್ಲ, ಅದಾರು ಮಾಡಿರೋ ಸರಿ ಇರುತ್ತೆ ಅಂತ ಇರ್ಲಿ, ಮನುಷ್ಯರುಗಳೆಲ್ಲ ಹಾಳಾಗೋಗ್ತಾರೆ.
ಓ, ಅಂತ ಅರ್ಥ ಇವು ಈ ತರದ್ದು ಕುಡಿಯೋದು ಅಭ್ಯಾಸ ಅಲ್ಲ, ಕೊಳೆ.
ಕೊಳೆ, ಅದಕ್ಕೆ ಕೊಳೆ ವಾಸನೆ ಏನಿದೆ ಅದ್ರ ಮೇಲೆ ಬರೋದದು.
ಹ್ಮ್
ಆವಾಗ ಅಲ್ಲಿ ಏನು ಸಿಗುತ್ತೆ ಯಾವುದನ್ನು ಬಿಡಲ್ಲ, ಎಲ್ಲ ಅದಕ್ಕೆ ತಗೋ ಸ್ವಾಹ, ಏನು ಕೊಟ್ಟರು ಸಾಕಾಗಲ್ಲ.
ಹ್ಮ್
ನೋಡಿ ಚಿಟ್ಟಿಯಪ್ಪ ಡಾಕ್ಟ್ರು ಯಾವ ಥರ ಅದನ್ನು ಒಂದು ಕಂಡು ಹಿಡಿದ್ರು, ಆಲೋಚನೆ ಮಾಡಿಕೊಂಡ್ರು, ಹಿಂಗಿರ್ಬೋದು.
ಕಂಡಿಡಿದ್ರು.
ಮತ್ತು ಯಾರೋ ಒಬ್ಬ ನನ್ನ ಒಂದು ಹಳ್ಳಿಯವನು ಹೇಳ್ತಾನೆ, ಈ ಆನೆ ಹಿಡಿದದ್ದು ತಪ್ಪು ಮಾಡಿಬಿಟ್ರಿ ನೀವು, ಈ ಆನೆ ಬಿಟ್ಟಿದ್ರೆ ಏನು ಕಳ್ಬಟ್ಟಿಯವ್ರು ನಿಲ್ಲೋರು, ಬಟ್ಟಿ ಮಾರ್ತಿರ್ಲಿಲ್ಲ, ಆ ಥರ ಒಂದು ಇದು ಇಟ್ಕೊಂಡು ಮಾತಾಡುವಾಗ ಅವ್ರಿಗೆ
ಅಂದ್ರೆ ಅವನು ಬಲರಾಮನ್ ಬಗ್ಗೆ ಫೀಲಿಂಗ್ ಹೇಳ್ತಾನೆ.
ಬಲರಾಮ ಫೀಲಿಂಗ್ ಹೇಳಿದ್ದನ್ನ ಕಾರ್ಯರೂಪಕ್ಕೆ ತರೋದು ಚಿಟ್ಟಿಯಪ್ಪ ಡಾಕ್ಟರ್ ಹೆಂಗಿರ್ತದೆ ಸರ್. ಅವ್ರಿಗೆ ಪಾಪ ಈ ಡಾಕ್ಟರ್ಗಳಿಗೆ ಡಾಕ್ಟರ್ ಕೆಲಸ ಮಾಡಕ್ಕೆ ಬಿಡಬೇಕು ಸರ್, ಡಾಕ್ಟರ್ನ ಅವ್ರ ಕೆಲಸ ಮಾಡೋಕ್ಕೆ ಬಿಡಬೇಕು. ಅದು ಬಿಟ್ಬಿಟ್ಟು ನಾನು ಹೇಳ್ದಂಗೆ ನೀನು ಮಾಡು ಅನ್ನೋ ರೀತಿ ಹೇಳ್ತಾರಲ್ಲ ಸರ್, ಇಲ್ಲಿ ಎಲ್ಲೋ ಒಂದು ಕಡೆ ಹೇಳ್ತೀವಿ ಅವ್ರನ್ನ. ಅವು ಡಾಕ್ಟರ್ ಕೆಲಸ ಡಾಕ್ಟರ್ ಮಾಡಬೇಕು, CF ಕೆಲಸ CF ಮಾಡಬೇಕು, ರೇಂಜ್ ಆಫೀಸರ್ ಕೆಲಸ ರೇಂಜ್ ಆಫೀಸರ್ ಮಾಡಬೇಕು, ಆನೆಯವನ ಕೆಲಸ ಆನೆಯವನು ಮಾಡಬೇಕು. ಹಾಗೆ ಸರ್ ಇಲ್ಲಿ ಒಂದು ಅರಣ್ಯ ವೀಕ್ಷಕನು ಕೂಡ ಅವನ ಮಾತು ನಾವು ಕೇಳಬೇಕು ಸರ್. ಈ ಅರಣ್ಯದ ವಿಷಯ ಬಂದಾಗ ಏ ನಿನ್ನ ವೀಕ್ಷಕ ಕಣ, ನಿನಗೇನು ಗೊತ್ತು? ಎಲ್ಲ ಗೊತ್ತು, ನಾನೆಲ್ಲ ಓದ್ಬಿಟ್ಟಿದ್ದೀನಿ ಸರ್. ಈಗ ಓದಿರೋರೆಲ್ಲ ಹೇಳ್ತಾರೆ ನಿಖರವಾಗಿ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತೀನಿ, ಜೂನಲ್ಲಿ ಇದಾಗುತ್ತೆ, 5 ವರ್ಷಕ್ಕೊಂದ್ಸತಿ ಆನೆ ಗರ್ಭಿಣಿ ಆಗುತ್ತೆ, ಇದೆಲ್ಲ ಸರ್. ಇದೆಲ್ಲ ಅಂದ್ರೆ ನಾವು ಓದ್ಕೊಂಡು ಸ್ಟಡಿ ಮಾಡ್ಕೊಂಡು ಹೇಳ್ತೀವಿ. 18 ತಿಂಗಳಿಗೆ ಹೌದು ಸತ್ಯನೇ, ಸ್ಟಡಿ ಮಾಡಿಕೊಂಡು. ಬಟ್ ಆನೆಗೆ ಹೊಟ್ಟೆ ನೋವು ಬಂದಿದೆ, ಈ ಹೆರಿಗೆ ನೋವು ಅಲ್ಲ ಇದು ಹೇಳ್ತಾರಲ್ಲ ಸರ್, ಈ ಥರದವ್ರನ್ನೂ ನಾವು ನೋಡಬೇಕು.
ಹಾ
ಆನೆಗೆ ಅವ್ನಿಗೆ ಗೊತ್ತು, ಈಗ ಗರ್ಭಿಣಿ ಅವನಿಗೆ ಡೇಟ್ ಹೇಳಕ್ಕೆ ಗೊತ್ತಿಲ್ಲ, ಇದು ಎಂಥದ ತಿಂಗಳು ಹೇಳಕ್ಕೆ ಬರಲ್ಲ. ಆದರೆ ಒಂದು ಹಬ್ಬದ ಒಂದು ಏನಾರು ಒಂದು ದೊಡ್ಡ ಇದಿರ್ತಲ್ಲ ಸರ್, ಅದನ್ನು ಇಟ್ಕೊಂಡಿರ್ತಾರೆ ನಮ್ಮ ಜಾತಿ, ನಮ್ಮ ಜನಾಂಗದಲ್ಲಿ. ಅದು ಯುಗಾದಿಲಿ ಹೋದ ಯುಗಾದಿಲಿ ಗರ್ಭಿಣಿ ಆಗಿದೆ, ಈ ಯುಗಾದಿ ಆಯಿತು ಅಂದರೆ 1 ವರ್ಷ ಆಯಿತು. ಇನ್ನೊಂದು ಯುಗಾದಿ ಬರೋಕ್ಕಿಂತ ಮುಂಚೆ ಗೋರಿ ಬರೋಷ್ಟೊತ್ತಿಗೆ ಮರಿ ಆಗ್ತದೆ ಇದು. ಅವನು ಆ ಥರ ಯೋಚನೆ ಮಾಡ್ತಾನೆ. ನಾನು ನನ್ನ ಸ್ಟಡಿ ಮಾಡ್ಕೊಂಡು ಹೇಳ್ತೇನೆ, ಈಗ ಯುಗಾದಿ ಟೈಮ್ ಜನವರಿ ಫೆಬ್ರವರಿ ಮಾರ್ಚಲ್ಲಿ ಏನೋ ಗರ್ಭಿಣಿ ಆಗಿದೆ, ನೆಕ್ಸ್ಟ್ ಮಾರ್ಚ್ ಮತ್ತು 6 ತಿಂಗಳು ಅವನು ಲೆಕ್ಕ ಹಾಕೊಂಡ್ರೆ 9 ಸೆಪ್ಟೆಂಬರ್ಗೆ ಆಗಬೇಕು.
ಹಾ ಹ್ಮ್
ಬಟ್ ಅದನ್ನು ಒಬ್ಬ ಆನೆ ಮಾವುತ ಈ ಥರ ಲೆಕ್ಕ ಹಾಕ್ತಾನೆ, ನಾನು ಯುಗಾದಿ ಟೈಮಲ್ಲಿ ಆಯಿತು, ಯುಗಾದಿ ಈ ಯುಗಾದಿ ಆಯಿತು, ಇನ್ನೊಂದು ಗೌರಿ ಬರೋದ್ರೊಳಗೆ ಗೌರಿ ಹಿಂದೆ ಮುಂದೆ ಇದು ಮರಿ ಹಾಕುತ್ತೆ.
ಹ್ಮ್ ಹ್ಮ್.
ಆ ಕ್ಯಾಲ್ಕುಲೇಷನ್ನು ಕೂಡ ಅದು 18 ತಿಂಗಳೇ.